ಆದಿಲ್ ಶಾಹಿ ಈ ಗುಡಿ ಕಟ್ಟಿಸಿ ಅದಕ್ಕೊಂದು ದೇವ್ರ ಮುಜು ಮಾಡಿರಬಹುದು ಅಂತ ಸುಮಾರಾಗಿ ಅದು ಜನ ತರ್ಕ ಮಾಡಿ. ಎಲ್ಲಿ ಪಾಂಡುರಂಗ ಇರ್ತಾನೆ, ವಿಠೋಬ ಇರ್ತಾನೆ, ಅಲ್ಲೇ ಗರುಡ ಮತ್ತು ಹನುಮಂತ ಇರುವುದು ಅಗದಿ ಪಕ್ಕ. ಅದೇನು ಅದು ಇದಾಗಿ ಪಂಢರಪುರದ.
ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ರಾಮಪ್ರಸಾದ್ ಗಲ್ಲಿರುವಂಥ ಹಳೆ ವಿಠ್ಠಲ ಮಂದಿರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಆದಿಲ್ ಶಾಹಿ ಕಾಲದಲ್ಲಿ ನಿರ್ಮಾಣ ಆಗಿತ್ತು ಅಂತೇಳಿ ಐತಿಹ್ಯ ಇದೆ. ಇದರ ಇತಿಹಾಸವನ್ನು ತಿಳಿಯೋಣ ಹಾಗೂ ದೇವಸ್ಥಾನ ದರ್ಶನ ಮಾಡೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ಪುರಾಣಿಕ್ ವ್ಲಾಗ್ಗೆ ಆತ್ಮೀಯ ಸ್ವಾಗತ. ನಾವು ನಿಮ್ಮ ಶ್ರೀರಂಗ್ ಪುರಾಣಿಕ್. ಇವತ್ತು ನಾವು ಇದ್ದೇವೆ ವಿಜಯಪುರನ ಹಳೆ ವಿಠ್ಠಲ ದೇವಸ್ಥಾನ ಮಂದಿರದಲ್ಲಿ. ಇದು ಆದಿಲ್ ಶಾಹಿ ಕಾಲದ ನಿರ್ಮಾಣ ಅಂತ ಒಂದು ದೇವಸ್ಥಾನ ಅಂತ ಹೇಳಿ ಪ್ರತೀತಿ ಇದೆ. ಈ ದೇವಸ್ಥಾನದ ವಿಶೇಷತೆಗಳನ್ನು ತಿಳಿದುಕೊಳ್ಳೋಣ ಬನ್ನಿ.
ಸುಮಾರು 400 ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ಹೇಳ್ತಾರೆ. ಆದಿಲ್ ಶಾಹಿ ಕಾಲದಾಗ ಇರಬಹುದು ಅಂತ ಅನಿಸ್ತದೆ. ದಾಖಲೆಗಳು ಯಾವಿಲ್ಲ. ನಾನು ಪ್ರಯತ್ನ ಮಾಡಿದೆ ನೋಡ್ಲಿಕ್ಕೆ. ಅಲ್ಲೇ ಇದ್ರಾಗ ಅಲ್ಲಿ ಗೋಲ್ಗುಂಬಟದಾಗ ವಸ್ತು ಸಂಗ್ರಹಾಲಯ ಇದೆಯಲ್ಲ, ಅಲ್ಲಿ ಅವ್ರಂದ್ರು ಏನಿಲ್ಲ, ಬರೇ ಹಳೆ ವಿಠ್ಠಲ ಮಂದಿರ ಅಂತ ಇಷ್ಟೇ. ಅದ್ರಾಗ ಎಂಟ್ರಿ ಅದ, ಆದ್ರೆ ಅದು ಯಾವಾಗ ಆತು, ಎಷ್ಟನೇ ಇಸ್ವಿಯಾಗ ಆತು, ಅದ್ರ ಬಗ್ಗೆ ವಿವರವಾದ ಮಾಹಿತಿ ಯಾವುದೂ ಇಲ್ಲ. ಇದು ನಾವು ಕಲಾ ನೋಡಿದ್ರೆ ಕಟ್ಟುದೇನು ಈಗ ಕಟ್ಟಡ ಕಟ್ಟ್ಯಾರಲ್ಲ, ಆ ಕುಶಲತೆಯನ್ನು ನೋಡಿದ್ರೆ ಇದು ಅದ್ರ ಕಾಲ ಹಿಂದೆ ಅದ ಅಂತ ಅಲ್ಲಿಗೆ ಏನು ಅಡ್ಡಿ ಇಲ್ಲ. ಗೋಲ್ಗುಂಬಟದಾಗ ಹೆಂಗವು ಕಮಾನ್ ವಗೇರೆ ಬಂದಾವ, ಅದೇ ರೀತಿ ಸ್ವಲ್ಪ ಇಲ್ಲಿ ಹೋಲಿಕೆ ಅದ. Not 100% but ಹೋಲಿಕೆ ಅದ ಅನ್ಬೋದು. ಆದ್ರೆ ನಿಶ್ಚಿತವಾಗಿ ಯಾವುದು ಹೇಳಲಿಕ್ಕೆ ಬರೋದಿಲ್ಲ. ಅವಾಗ ಆಗಿರಬಹುದು, ಆರಿಲ್ಲ. ಅದು ಒಂದು ಇಲ್ಲಿ ನಾನು ಸುಮಾರು 1968ರಿಂದ ಇಲ್ಲಿದ್ದೇನೆ ನಾನು.
68.
ಹಾಂ, 8ರಿಂದ ಅವಾಗ ಹಿಡಿದ್ರೆ ನಾವು ಮನೆ ಮಾಡ್ಕೊಂಡು, ನಮ್ಮ ಮಾವ ಇದ್ದರು, ನಾವಿದ್ದೆವು, ಎಲ್ಲರೂ ಮಾಡ್ಕೊತ ಬಂದೆವು ಅದನ್ನು.
ಇವೆಲ್ಲ ಒಂದು
ಮುಖ್ಯವಾಗಿ ಎರಡು ಹಬ್ಬ ಬರ್ತಾವೆ ವರ್ಷದಾಗ. ಒಂದು ಆಷಾಢ ಏಕಾದಶಿ ಈಗ ಬರ್ತದೆ, ಈಗ 10ನೇ ತಾರೀಕಿಗೆ ಅದ ಈಗ ಅದು. ಅವಾಗ ಅದನ್ನು ಗೋಪಾಳ ಕವಲಿ ಅಂತ ಮಾಡ್ತೇವೆ ನಾವು. ಸುಮಾರಾಗಿ ಅನ್ನ ಸಂತರ್ಪಣೆ ಆಗ್ತದೆ, ಒಂದು 100 ಮೇಲೆ ಜನ ಇರ್ತಾರೆ. ಅದು ಒಂದು. ಆಮೇಲೆ ಕಾರ್ತಿಕ್ ತಿಂಗಳದಾಗ ಅವಾಗೂ ಇದೇ ಇದು ದಿವಸ ಏಕಾದಶಿ ಬರ್ತದೆ. ಮುಂದೆ ಅದು ಹುಣ್ಣಿಮೆ ದಿವಸ ಏನು ಕಾರ್ಯಕ್ರಮ ಆಗ್ತದೆ, ಆಷಾಢಕ್ಕಾದ್ರೂ ಹುಣ್ಣಿಮೆ ದಿವಸ ಕಾರ್ಯಕ್ರಮ ಇರ್ತದೆ ಗೋಪಾಳ ಕವಲಿ. ಅದು 12 ಅವಾಗೂ ಕಾರ್ತಿಕ ಎರಡು ಹಬ್ಬಗಳನ್ನು ತಪ್ಪಲಾರ್ದೆ ನಾವು ಆಚರಿಸಲೇಬೇಕು. ಅದನ್ನು ದೇವರ ಸೇವೆ ಅದು ಮಾಡಲೇಬೇಕಾಗ್ತದೆ. ಮುಂಜಾನೆ ಸುಮಾರು ನಾವು 12 ಗಂಟೆಗೆ ಕಾರ್ಯಕ್ರಮ ಶುರು ಮಾಡ್ತೇವೆ. ಅದು ಮೊಸರು ಅಡುಗೆ ಹೊಡಿದು ವಗೇರೆ ವಗೇರೆ ಎಲ್ಲ ಕಾರ್ಯಕ್ರಮ ಇರ್ತಾವೆ. ಅದಕ್ಕೆ ಜನ ಬಂದಿರ್ತಾರೆ. ಆದ್ಮೇಲೆ ಆಮೇಲೆ ಊಟ ಮಾಡಿಕೊಂಡು ಹೋಗ್ತಾರೆ ಅವರು. ಮುಂದೆ ನಾವೆಲ್ಲ ಭಕ್ತರದೆಲ್ಲ ಮಾಡಿದೆಲ್ಲ ಸ್ವಚ್ಛ ಮಾಡ್ಕೊಂಡು ಮತ್ತೆ ನಮ್ಮ ಯಥಾ ಪ್ರಕಾರ ದಿನದ ಕಾರ್ಯಕ್ರಮ ಶುರು ಮಾಡ್ಕೋತೇವೆ.
ಹಳೆ ವಿಠ್ಠಲ ಅಂತ ಯಾಕೆ ಒಂದು ವಿಶೇಷ ಕರೀತಾರೆ.
ಇಲ್ಲ ಅಂದ್ರೆ ಏನಾಯ್ತು, ಈಗ ಇಲ್ಲೇ ಬಿಜಾಪುರದ ಒಂದು ಹೊಸ ವಿಠ್ಠಲ ಮಂದಿರ ಅದ, ಅದು ಸುಮಾರು 115 ವರ್ಷ ಆಗಿರ್ಬೇಕು. ಅವ್ರು ಇತ್ತೀಚೆಗೆ ಅದನ್ನ ಶತಮಾನೋತ್ಸವ ಮಾಡಿದ್ರು ಅವರು, ರಾನಡೆ ಅವರು ಇದು ಮಾಡಿದ್ದು ಅದನ್ನ. ಅದಕ್ಕೆ ಎರಡು ಈಗ ಬರೀ ವಿಠ್ಠಲ ಮಂದಿರ ವಿಠ್ಠಲ ಮಂದಿರ ಅಂದ್ರೆ ಮಂದಿ ಕನ್ಫ್ಯೂಸ್ ಆಗ್ತದೆ ಅಂತ ಹೇಳಿ ಅದು ಹೊಸ ವಿಠ್ಠಲ ಮಂದಿರ ಅಂದ್ರು. ಅದಕ್ಕೆ ಹೊಸದಾದ್ಮೇಲೆ ಇದಕ್ಕೆ ಹಳೆ ವಿಠ್ಠಲ ಮಂದಿರ ಅಂತ ಅಂತಾರೆ. To distinguish between the old and new ಅಷ್ಟೇ, ಬೇರೆ ಏನಂತ ದೊಡ್ಡ ಉದ್ದೇಶ ಇಲ್ಲ. ಈಗ ಈ ಸದ್ಯ ಇವತ್ತು ಮಾಡ್ಯವಲ್ಲ ಇದ್ದೀನಿ, ಇವತ್ತು ಮಾಡಿದ್ದು. ನಾಳೆಗೆ ಬೆಳಿಗ್ಗೆ 5 ಗಂಟೆಗೆ ಬಂದು ಇವೆಲ್ಲ ನೈರ್ಮಲ್ಯ ಅಂತಂದ್ರೆ ನಿಮಗೆ ತಿಳಿತದ. ಆ ನೈರ್ಮಲ್ಯ ದೃಷ್ಟಿಯಿಂದ ಎಲ್ಲ ಹಾರ ಕಿರೀಟು ಅವೆಲ್ಲ ಒಂದು ಎಲ್ಲ ಎಲ್ಲ ತೆಗೆದು ಬಿಟ್ಟಿರ್ತೇವೆ. ತೆಗೆದು ಪೂಜೆ ಮಾಡುವಾಗ ಸ್ನಾನ ಗಿನಕ್ಕೆಲ್ಲ ಹಾಕ್ತೇವೆ. ಹಾಕಿದ ಮೇಲೆ ಮತ್ತೊಂದು ಬೇರೆ ಬಟ್ಟೆ ಇರ್ತದೆ, ಅಲ್ಲೇ ನೋಡ್ರಿ, ಅಲ್ಲಿ ಅಲ್ಲಿ ಬಟ್ಟೆ ಇಟ್ಟೇವಲ್ಲ ಈಗ ಅದನ್ನು. ಅದು ಮತ್ತೊಂದು ನಾಳಿಂದ ಉಡೋದು. ಆಮೇಲೆ ಅಲ್ಲಿ ಕಿರೀಟು ಬೇರೆ ಇರ್ತದೆ. ಒಳಗೆ ಉಳ್ಕಿದ್ದು ಇವೇನವಲ್ಲ, ಇವು ಆಭರಣ ಏನವಲ್ಲ, ಇವು ಅವೇ ಇರ್ತಾವೆ ಸೇಮ್. ಉಳ್ಕಿದ್ದೆಲ್ಲ ಅರಬಿ ಗಿರ್ಬಿ ಉಡ್ಸಿದ ಮೇಲೆ ಒಂದೊಂದು ತಗೊಂಡು ಒಂದು ದಿವಸದ ಪೂಜೆ ಆಗ್ತದೆ. ಅವರು ನಮ್ಮ ಹುಡುಗನು ಬರ್ತಾನೆ, ಅಂದ್ರೆ ನಮ್ಮ ಮಗ ಇದ್ದಾನೆ, ಡಾಕ್ಟರ್ ಇದ್ದಾನೆ, ಅವನಿಗೂ ಒಂದು ಕಲಿಸ್ಬೇಕಲ್ಲ, ನನಗೆ ವಯಸ್ಸಾಗ್ಯದ, ಯಾವುದೇ ನಮ್ದು ಯಾವುದೋ ನೋ ಗ್ಯಾರಂಟಿ, ಅದ್ರ ಸಲ ಮತ್ತು ಮುಂದೆ ಕೆಲಸ ನಡಿಬೇಕಲ್ಲ, ಕಾರ್ಯ ಅದೆಲ್ಲ ಸರಿಯಾಗಿ ಮಾಡ್ಕೊಂಡು ಹೋಗ್ಬೇಕಲ್ಲ, ನಾವು ಕಲಿಸೀನಿ ನಾನು, ಎಲ್ಲ ಮಾಡ್ತಾರೆ ಅವೆಲ್ಲ. ಆದಿಲ್ ಶಾಹಿ ಪ್ರತಿ ವರ್ಷ ಪಂಢರಪುರಕ್ಕೆ ಹೋಗ್ತಿದ್ನಂತ. ಅವ ಭಕ್ತ, ಅವ ತಮ್ಮ ಇದಕ್ಕೆ ಇದ್ರು ಸಹಿತ ಏನದಲ್ಲ ಪಂಢರ ಮ್ಯಾಲ ಭಕ್ತ, ಅದಕ್ಕೆ ಹೋಗ್ತಿದ್ನಂತ. ಒಂದು ವರ್ಷ ಏನಾಯ್ತು, ನದಿ ಸಿಕ್ಕಾಪಟ್ಟಿ ಬಂದು ಬಿಡ್ತಂತ, ಅದು ದಾಟ್ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅವ ಬಹಳ ತ್ರಾಸಾಗ್ಬಿಡ್ತು. ನಾ ಎಷ್ಟು ರಾಜ ಇದ್ದು ಎಷ್ಟು ವರ್ಷನಾಗ ಯಾವಾಗಾದ್ರೂ ಅದು ಸೇವೆ ಮಾಡೀನಿ ದೇವ್ರದ್ದು, ಈ ವರ್ಷ ನಾನು ಮಾಡೋದು ಆಗ್ಲಿಲ್ಲಲ್ಲ ಅಂತೇಳಿ ಹಂಗೆ ಇದು ಮಾಡ್ಕೊತ ಮನೆಗೆ ಬಂದ, ಮಲ್ಕೊಂಡ. ಕನಸ್ನಾಗ ದೇವ್ರು ಬಂದಂತ. ವಿಠೋಬ ದೇವ್ರು ಬಂದು ಹೇಳಿದ್ನಂತ, ಯಾಕೆ ನೀ ಅಷ್ಟು ಹೈರಾಣ ಆಗ್ತಿ, ನದಿ ದಾಟ್ತಿ ಹೋಗ್ತಿದಿ, ಇಲ್ಲಿ ಬಿಜಾಪುರದಾಗೆ ನಾ ಇರ್ತೀನಿ, ಒಂದು ಗುಡಿ ನಾನು ಇದು ಮಾಡಿಕೊಟ್ಬಿಡು, ನಾ ಇಲ್ಲೇ ಇರ್ತೀನಿ, ಇಲ್ಲೇ ಬಂದು ಭೇಟಿ ಆಗ್ತಾ ನೀನು, ಅಲ್ಲಿ ಪಂಢರಪುರಕ್ಕೆ ಹೋಗೋದು, ನದಿ ದಾಟೋದು, ಹೈರಾಣ ಆಗೋದು ಆಗುದಿಲ್ಲ, ಹಿಂಗಂದ್ ಕೂಡ ಏನಾತಂತ ಅದಕ್ಕೆ ಏನ್ ಮಾಡ್ದ ಅವಾಗ ಅವ ಆದಿಲ್ ಶಾಹಿ ಈ ಗುಡಿ ಕಟ್ಸಿ ಅದಕ್ಕೊಂದು ದೇವ್ರ ಮುಜು ಮಾಡಿರ್ಬಹುದು ಅಂತ ಸುಮಾರಾಗಿ ಅದು ಮಂದಿ ಜನ ತರ್ಕ ಮಾಡ್ತಾರೆ. ಅದನ್ನ ಸಾಮಾನ್ಯವಾಗಿ ಎಲ್ಲೇ ಪಾಂಡುರಂಗ ಇರ್ತಾನೆ, ವಿಠೋಬ ಇರ್ತಾನೆ, ಅಲ್ಲೇ ಗರುಡ ಮತ್ತು ಹನುಮಂತ ಇರುವುದು ಅಗದಿ ಪಕ್ಕ. ಅದೇನು ಅದು ಇದಾಗಿ ಪಂಢರಪುರದಾಗ ಸಹಿತ ಅಲ್ಲಿ ಗುಡಿಯಿಂದ ಹೊರಗೆ ಬಂದ ಕೂಡಲೇ ಅಲ್ಲಿ ಗರುಡನ ಮೂರ್ತಿನೂ ಅದ, ಆಮೇಲೆ ಹನುಮಂತರ ಮೂರ್ತಿನೂ ಅದ. ಅದಕ್ಕೆ ಆ ದೃಷ್ಟಿಯಿಂದ ಎಲ್ಲೆಲ್ಲೇ ಹನುಮಂತ ಇವರು ನಮ್ಮ ವಿಠೋಬ ದೇವ್ರ ಗುಡಿಗಳವ, ಅಲ್ಲೇ ಇವರು ಇಬ್ರು ಇದ್ದೇ ಇರ್ತಾರೆ ಯಾವಾಗಲಾದ್ರೂ. ಅದೊಂದು ರೂಢಿ ಇದೆ. ಅಲ್ಲಿ ಯಾವುದೇ ಊರಾಗ ಎಲ್ಲೇ ಬೇಕಾದ್ರೆ ಹೋದ್ರು ಸಹಿತ ನಾ ಪಂಢರಪುರ ಸ್ವತಃ ನಾನು ನೋಡೀನಿ. ಅಲ್ಲಿ ಏನ ಅಂದೇ ಮತ್ತೆ ಅಲ್ಲಿ ಹಿಂಗೆ ಬರ್ದಾರ ಆರತಿ ಪದ್ದಾಗದ, ಇಲ್ಲಿ ಎಲ್ಲದ ಅಲ್ಲಿ ನೋಡಕ್ಕೂ ಅಲ್ಲೇ ಅಲ್ಲೇ ಮುಂದೆ ಹೊರಗೆ ಬಂದ ಕೂಡಲೇ ಅಲ್ಲೇನದ ರುಕ್ಮಾಯಿ ಬೇರೆ ಇದ್ದಾಳೆ ಪಂಢರಪುರದಾಗ, ಅದರಿಂದ ವಿಠೋಬ ಒಬ್ಬನೇ ಬೇರೆ ಇದ್ದಾನೆ ಅಲ್ಲಿ. ಅಲ್ಲಿ ಇಲ್ಲಿ ಹಂಗೆ ಹೆಂಗೆ ನಮ್ಮ ಮೂರು ಮಂದಿ ಹಿಂಗೆ ಕೂತಾರ, ಅಥವಾ ರುಕ್ಮಿಣಿ ಮತ್ತು ಪಾಂಡುರಂಗ ಒಂದ್ ಕಡೆ ಇಲ್ಲಿ ಹಂಗಿಲ್ಲ. ಅಲ್ಲೇ ಒಂದು ಗುಡಿ ಅದ, ಗುಡಿಯಾಗ ಮುಖ್ಯ ದೇವಸ್ಥಾನದಾಗ ವಿಠೋಬ ಒಬ್ಬರೇ ಇದ್ದಾರೆ, ಒಬ್ಬರದೇ ಪೂಜೆ ಆಗ್ತದೆ. ಮಂದಿರ ದರ್ಶನ ಅದಕ್ಕೆ ಬರ್ತಾರೆ ಅವ ಮೊದಲೇ. ಅವ್ರ ದರ್ಶನ ಆದ್ಮೇಲೆ ಆಮೇಲೆ ಉಳ್ಕಿದ್ದು ರುಕ್ಮಿಣಿ ಇದಕ್ಕೆ ಹೋಗ್ಬಿಡ್ತಾರೆ. ಅಲ್ಲಿ ರಾಯಿ ಮೈ ವಗೇರೆ ಏನು ಅಲ್ಲಿಲ್ಲ. ಅದು ಇದ್ರ ಬಟ್ಟೆ ಅಲ್ಲಿ ರುಕ್ಮಿಣಿ ಗುಡಿ ಬೇರೆ ಅದು, ಮತ್ತೆ ಅಲ್ಲಿ ತಳಗಿಳಿದು ಬಂದು ಬೇರೆ ಕಡೆ ಹೋಗ್ಬೇಕು. ಆದ್ರೆ ಏನದ, ಇವು ಇಲ್ಲಿ ಇದ್ದಿದ್ದು ಆ ಕಡೆ ಏನಿದೆ ಅದು ಗರುಡ ಮೂರ್ತಿ ಅದು. ಇಲ್ಲಿ ಈಚೆ ಕಡೆ ಇದ್ದಿದ್ದು ಹನುಮ ಮೂರ್ತಿ, ಈ ನಡುವೆ ಇದ್ದಿದ್ದು ಲಕ್ಷ್ಮೀನಾರಾಯಣ ಮೂರ್ತಿ.
ಲಕ್ಷ್ಮೀ.
ಅದೇನೋ ಹಾಕ್ಯಾರ ಹಾಕ್ಯಾರ, ಅದಕ್ಕೆ ಅದಕ್ಕೇನಿಲ್ಲ ಖರೆ ಅದು ಅದ ಇಷ್ಟು ಇಷ್ಟು. ಮತ್ತು ಅದ್ರಾಗ ಈಗ ಪ್ರತಿಯಲ್ಲಿ ಹೋದರೂ ಹಿಂಗಾಗಲಿ ಏನೇ ಆಗಲಿ ನಮ್ಮ ಹೆಂಗೆ ಒಂದೇ ಕಡೆ ಇರ್ಬೋದು, ಅಥವಾ ಒಂದು ಕಡೆ ದೂರಲ್ಲೇ ಅದು ಗರುಡನ ಮೂರ್ತಿ ಇರ್ಬೋದು, ಒಂದು ಕಡೆ ಹನುಮ ಮೂರ್ತಿ ಇರ್ಬೋದು. ಆದರೆ ಇರೋದು ಮಾತ್ರ ಪಕ್ಕ, ಅದ್ರಾಗ ಏನು ಸಮಸ್ಯೆ ಇಲ್ಲ, ಇರೋದು ಯಾವ ಗುಡಿಯಾಗ.
ಇದು ಅವಾಗ ಹಳೆ 400.
ಅವಾಗಿನ ಎಲ್ಲ ಇದ್ರಾಗ ನಮ್ಮ ಹೊಸದು ಏನೋ ನಾವು ನಥಿಂಗ್ is added, ಏನೂ ಇಲ್ಲ, ನಾವೇನೂ ಮಾಡೇ ಇಲ್ಲ. ಇದಕ್ಕೆ ಏನು ಇದ್ದಿದ್ದನ್ನು ಕಾಪಾಡ್ಕೊಳ್ಳೋದೇ ರಗಡ ದೊಡ್ಡ ಹೊಡೆ ಅದ. ಇನ್ನು ಅದಕ್ಕೆ ಅದು ನಿರ್ಮಾಣ ಏನು ಮಾಡ್ತೇವೆ ನಾವು, ಈಗಿನ ಪೀಳಿಗೆ ನಿರ್ಮಾಣ ಮಾಡೋದು ಆಗೋದಿಲ್ಲ. ಇದ್ದದನ್ನ ಕಾಯ್ಕೊಂಡ್ರೆ ಸಾಕು ಅವರು ಅಷ್ಟೇ ರಗಡೆ ಎಲ್ಲ ದೃಷ್ಟಿಯಿಂದ ಎಲ್ಲ ಹೇಳಿವಿ.
ಇದು
ಅವಾಗ ನೋಡ್ಕೊಂಡೆ ಇವೆಲ್ಲ ಗೋಡೆ ಹಿಂದಕ್ಕೆ ಬಿದ್ದಿದ್ದು ರಿಪೇರಿ ಮಾಡಿದೆವು. ಆದ್ರೆ ಅವು ಏನಲ್ಲ ಅಷ್ಟೇ ಅದ. ಈ ಗೋಡೆ ಹಿಂದಿನ ಭಾಗದ್ದು ಬಿದ್ದಿತ್ತು ಹಿಂಗೆ ಅದನ್ನ ಮಾತ್ರ ರಿಪೇರಿ ಮಾಡಿದೆವು. ಅದು ಮಾಡಿಕೊಂಡು ಅವಾಗಿನ ಇದೆಲ್ಲ ಸ್ವಲ್ಪ ಶಿಸ್ತಾತು. ಅದರ ಏನು ಮಾಡಿಲ್ಲ ಅಡೆಡ್ ಯಾವುದೇ ಮೂರ್ತಿ ಎಲ್ಲ ಅಷ್ಟು ಎಲ್ಲ ಇವೆಲ್ಲ ಅವಾಗಿದ್ದದ್ದು ಎಲ್ಲ. ಇದು ಶಿವನ ಮೂರ್ತಿ ಕೆಳಗಿಂದ, ಇದು ದೊಡ್ಡ ಪ್ರಮಾಣದ ಅದ. ಇಲ್ಲಿ ಒಂದು ಶಿವಲಿಂಗ ಅದ, ಅಲ್ಲಿ ಒಂದು ಶಿವಲಿಂಗ ಅದ. ಈ ಮೊದ್ಲು ಹಿಡಿದು ಹಿಂಗೆಲ್ಲ ಅವ್ರು ಕೂಡ್ಸೇ ಬಿಟ್ಟಾರೆ. ಅವ್ನು ಸರಿಯಾಗಿ ಮಾಡಿ ಅದು ಏನದಲ್ಲ ನಾಗಪ್ಪ ನಾಗ ಚೌತಿಗೆ ಆ ಕಡೆ ಈ ಕಡೆ ಹೋಗೋದು ಬೇಡ, ಮನೆ ಹೆಂಗಾರು ದೇವ್ರ ಜಾಗ ಅದು ಹಾಕ್ಬಿಟ್ರೆ ಅದು ಅಲ್ಲೇ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತೇಳಿ ಸುಮಾರು ಈ ರಾಮಪ್ರಸಾದದಲ್ಲಿ ಉಳಿಯೋರು ಎಲ್ಲರೂ ಇಲ್ಲೇ ಬರ್ತಾರೆ ಅಂತ ಇದಕ್ಕೆ. ಅದು ಇವು ಸದ್ಯ ಏನು ನೀವು ಕೇಳ್ದಂಗೆ ಇದಾಗ ಏನೂ ಇಲ್ಲ, ಹೊಸದು ಯಾವ್ಯಾವುದು ಇದನ್ನು ಈಗ ಮಾಡಿ ನಾವು ಜೋಡಿಸಿಲ್ಲ. ಅವಾಗಿನವೇ ಮೂರ್ತಿ ಎಲ್ಲ ಹಳೆ ಕಾಲದ ಮೂರ್ತಿ, ಹೊಸದೇನೂ ಇಲ್ಲ, ಪ್ರಶ್ನೆನೇ ಇಲ್ಲ. ಅಗದಿ ಎದೆ ತಟ್ಟಿ ಹೇಳ್ಬಹುದು.
ಇವೆಲ್ಲ ಹೊಸ ಮೂರ್ತಿ.
ಹಾ, ಹೊಸ ಮೂರ್ತಿ ಎಲ್ಲ ಅವೇ ಅವಾಗಿನ ಏನು ಹಿಂದಕ್ಕೆ ಅವು ಮಾಡ್ಯಾರಲ್ಲ ಅದೇ ಮೂರ್ತಿನೇ ಅವನ್ನ ನಾವು ಕಾಪಾಡ್ಕೊಂಡು ಬಂದೆವು. ಮೇಲೆ ಮೇಲೆ ಅದಕ್ಕೆ ಇದು ಪಾಸ್ ಮಾಡ್ತೇವೆ, ಇದು ಮಾಡ್ತೇವೆ, ಎಣ್ಣೆ ಹಚ್ತೇವೆ, ಸ್ವಚ್ಛ ತೊಳಿತೇವೆ, ಮಾಡ್ತೇವೆ, ಅದನ್ನ ಹಂಗೆಲ್ಲ ಮಾಡ್ಕೊ.
ಮೂರ್ತಿಗೆ ಪಾಲಿಶ್ ಬರ್ಲಿಕ್ಕೆ ಒಂದ್ ಏನೋ ಮಾಡ್ತಾರೆ.
ಇಲ್ಲ, ಅದು ಪಾಲಿಸಕ್ಕೆ ಏನಾಗ್ತದ, ಕರೆ ಮಾಡೋದು ಏನದ ಅದು ಈ ಕೊಬ್ಬರಿ ಇದು ಇರ್ತದ, ಅದನ್ನ ಸುಡಬೇಕು, ಒಣ ಕೊಬ್ಬರಿ ಅದನ್ನ ಬೆಣ್ಣೆಗೆ ಕಲಸ್ಬೇಕು. ಅದನ್ನ ಇದು ಮಾಡೋದು, ಅದಕ್ಕೆ ಪೇಸ್ಟ್ ಅಂತಾರಲ್ಲ, ಆ ಪೇಸ್ಟ್ ಮಾಡಿ ಎಲ್ಲ ಮೂರ್ತಿಗಳಿಗೆ ಒರೆಸೋದು. ಒರೆಸಿ ಅಂತ 2 ತಾಸು ಅಥವಾ ಒಂದಿನ ಬಿಟ್ಟು ಬಿಟ್ರೆ ಅದು ಮರುದಿನ ಏನಾಗ್ತದೆ, ಒಣ ಅರ್ಬಿ ತಗೊಂಡು ಒರೆಸಿಬಿಟ್ರೆ ಆ ಪಾಲಿಶ್ ಬರ್ತದೆ. ಹಂಗೆ ಹೊಸ ಪಾಲಿಶ್ ಸಿಗ್ತಾವೆ ಬೇಕಾಷ್ಟಿಗೆ, ಅದು ನಾವೇನು ಅದನ್ನು ಉಪಯೋಗ ಮಾಡ್ಲಿಕ್ಕೆ ಹೋಗಿಲ್ಲ, ಅದು ಅವಶ್ಯಕತೆ ನನಗೇನು ಬಿದ್ದಿಲ್ಲ. ಅದಕ್ಕೆ ಇವ್ರು ತಂದ ಆ ರೀತಿಯಲ್ಲಿ ಮಾಡೋ ಪದ್ಧತಿ ಅದ. ಒಬ್ರು ಹೇಳಿದ್ರು ನನಗೆ ಹಿಂಗೆ ಮಾಡಬೇಕು ಅಂದ್ರೆ ಮೂರ್ತಿ ಸ್ವಚ್ಛ ಇರ್ತಾವಂತ, ಅದನ್ನು ಅನುಸರಿಸ್ಕೋತ ಹೊಂಟಿದ್ದೀನಿ, ಅದನ್ನು ಮಾಡ್ತೇನೆ, ಅದನ್ನು ಆ ಪ್ರಕಾರ ಮಾಡ್ಕೊತ ಹೋಗ್ತೇನೆ ನಾನು. 1968 ನಾನು ಹಿಡಿದು ಶುರು ಆಯ್ತು. ಅವಾಗ ಮೊದಲು ನಮ್ಮ ಮಾವ ಮಾಡ್ತಿದ್ದ, ಮೊದಲ ಅದಕ್ಕಿಂತ ಮೊದಲ ಅವನ ಇದ್ದಿದ್ದಿಲ್ಲಲ್ಲ. 66ದಾಗ ಮ್ಯಾರೇಜ್ ಆಯ್ತು. ಅಂದ್ರೆ I came in picture in 1966. ಅವಾಗ ಅಲ್ಲಿ ಮತ್ತು ಅವರ ಮೊದಲು ಹಿಡಿದು ಅವ್ರು ಮಾಡ್ಕೊಂತ ಬರ್ತಿದ್ರು. ಬಂದ್ಮೇಲೆ ಅವ್ರಿಗೆ ನಮ್ಮಂಗೆ ವಯಸ್ಸಾಗಿತ್ತು, ನಾವು ಮಾಡ್ಲಿಕ್ಕೆ ಶುರು ಮಾಡಿದೆವು. ಈಗ ನಮಗೂ ವಯಸ್ಸಾಗಿದೆ, ನಮ್ಮ ಮಗ ಮಾಡ್ಲಿಕ್ಕೆ ಶುರು ಮಾಡ್ಯಾನ. ಮತ್ತು ಅದನ್ನ ಧಾರ್ಮಿಕವಾದಂಥ ಕಾರ್ಯಗಳನ್ನು ಆಚರಣೆ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ, ಎಲ್ಲಿಯೂ ಬಂದ್ ಮಾಡ್ಲಿಕ್ಕೆ ಬರಂಗಿಲ್ಲ ಅದನ್ನ.